ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ, ಇಲ್ಲೊಂದು ನನ್ನ ಕೈಯಲ್ಲಿ ಎಣ್ಣೆ ಐತಿ ನೋಡಿ ಸ್ನೇಹಿತರೆ, ಇದ್ರ ಬಗ್ಗೆ ಮಾಹಿತಿ ಕೊಡಲಾಗುವುದು. ಇದು ಎದಕ್ಕೆ ಬರ್ತಪ್ಪ ಅಂದ್ರೆ ಸ್ನೇಹಿತರೆ, ಹೇಳ್ತೀನಿ, ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ವಿಡಿಯೋದಾಗ ಪೂರ್ತಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇದ್ರ ಹೆಸ್ರು ಏನಪ್ಪ ಅಂದ್ರೆ ಹೋಮಿಯೋಪತಿ ಅಂತಂದೇಳಿ ಕಂಪ್ನಿ ಹೆಸರಾಗಿರ್ಬೋದು ಅನ್ಸೈತೆ ಸ್ನೇಹಿತರೆ. ಇದು ನೋಡಿರಿ, ಟಗರು ಮತ್ತು ಮರಿ ಮೇಕೆಗಳಿಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ನೋಡಿ ಸ್ನೇಹಿತರೆ. ಇದ್ರ ರೇಟ್ 86 ರೂಪಾಯಿ ಸ್ನೇಹಿತರೆ. ಇಲ್ಲಿ ಸ್ವಲ್ಪ ಕಾಣ್ತೈತೆ ನೋಡಿರಿ, 86 ರೂಪಾಯಿ ಐತಿ. ಇದ್ರ ಹೆಸರು ಏನಪ್ಪ ಅಂದ್ರೆ ಸ್ನೇಹಿತರೆ, ಅರಿಪಿ ಪೈನಲ್ ಅಂತ ಐತಿ, ಅರಿಪಿನೆಲ್ ಅಂತ ಐತಿ ನೋಡಿ ಸ್ನೇಹಿತರೆ. ಇಂಗ್ಲೀಷ್ನಾಗ ಏನೈತಿ ನೋಡ್ಬೋದು ನೀವು. PPR ಬಂದ ಮರಿ ಮತ್ತು ಕುರಿ ಮೇಕೆಗಳಿಗೆ ಬಳಸಲಾಗುತ್ತೆ ನೋಡಿ ಸ್ನೇಹಿತರೆ. ಇದನ್ನು ಯಾವ ಥರ ಬಳಸೋದು ಅನ್ನೋದು ಹೇಳ್ತೀನಿ ನಿಮ್ಗೆ ನೋಡಿರಿ. ಎಲ್ಲ ಕಂಟೆಂಟ್ ಬೇಯಿಸಿ ಕೊಟ್ರೆ ಹೋಮಿಯೋಪತಿ ಅಂತ ಆಯುರ್ವೇದ ಆಗಿರ್ಬೋದು ಅನಿಸ್ತೈತೆ ಸ್ನೇಹಿತರೆ. ಅದು ಆಯುರ್ವೇದ ಕಂಪ್ನಿ ಹೋಮಿಯೋಪತಿ ಅಂದ್ರೆ ಅದಕ್ಕೆ ನೋಡಿರಿ ಎಲ್ಲದಕ್ಕೆ ಬರ್ತದೆ ನೋಡಿ ಸ್ನೇಹಿತರೆ. PPR ಬಂದಕ್ಕೆ ಕೆಮ್ಮು ಮತ್ತು ಸಿಂಬಳ ಮತ್ತು ಕಣ್ಣಾಗ ಪಿಚ್ಚಿಡೋದು ಸ್ನೇಹಿತರೆ, ಅಂಥದಕ್ಕೆಲ್ಲ ಯೂಸ್ ಆಗುತ್ತೆ. ಸಣ್ಣ ಮರಿ ಇತ್ತಪ್ಪ ಅಂದ್ರೆ 1 ml ಹಾಕ್ಬೇಕು ಸ್ನೇಹಿತರೆ. ಆಟ್ರದಾಗ ದೊಡ್ಡ ಕುರಿ ಇತ್ತಪ್ಪ ಅಂತಂದ್ರೆ 5 ml ಹಾಕ್ಬೋದು. ಮೇನ್ ಸಣ್ಣ ಮರಿಗೆ ಬರೋದು PPR ಯಾವಾಗಲಿ, ಅದಕ್ಕೆ 1 ml ಹಾಕ್ಬೇಕು ನೋಡಿ ಸ್ನೇಹಿತರೆ. ಸಣ್ಣ ಮರಿಗಳಿಗೆ ಅದ್ರ ತೂಕ ತಕ್ಕಂತೆ ಹಾಕ್ಬೇಕು. ತೂಕ ಏನರ ಸ್ವಲ್ಪ ದೊಡ್ಡದಿತ್ತಂದ್ರೆ 1.5 ml ಹಾಕ್ಬೋದು. ಅಗದಿ ಒಂದು ತಿಂಗಳ ಮರಿ ಇತ್ತಪ್ಪ ಅಂದ್ರೆ ಒಂದು ಅರ್ಧ ml ಹಾಕ್ಬೇಕು. 1.5 ತಿಂಗಳು 2 ತಿಂಗಳ ಮರಿ ಇತ್ತಂದ್ರೆ 1 ml ಹಾಕಿದ್ರೆ ನಡಿತೈತೆ ನೋಡಿ ಸ್ನೇಹಿತರೆ. 1.5 ml ಹಾಕ್ಬೇಕಪ್ಪ ಅಂದ್ರೆ 2 ತಿಂಗಳ ಮರಿಗೆ ಬರುತ್ತೆ ನೋಡಿ ಸ್ನೇಹಿತರೆ. ಅದು ಹೋಮಿಯೋಪತಿ ಅಂತಂದೈತಿ, ಅರ್ಪಿನೆಲ್ ಅಂತ ಐತಿ ನೋಡಿ ಸ್ನೇಹಿತರೆ. ಕನ್ನಡದಾಗ ಕೊಟ್ಟರೆ ಹೆಸರು ನೋಡ್ಬೋದು ನೀವು. ತೆಲುಗು ಮತ್ತು ಹಿಂದಿ ಕನ್ನಡದಲ್ಲಿನೂ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಅರ್ಪಿನೆಲ್ ಅಂತಂದೇಳಿ. PPR ಬಂದಕ್ಕೆ ಮೇನು ವರ್ಕ್ ಆಗುತ್ತೆ ನೋಡಿ ಸ್ನೇಹಿತರೆ. ಉಚ್ಚಿನದು ಕೆಮ್ಮು, ಜ್ವರ ಮತ್ತು ಕಣ್ಣಾಗ ಪಿಚ್ಚು, ಸಿಂಬಳ, ಕೆಮ್ಮು ಇಂಥದಕ್ಕೆಲ್ಲದಕ್ಕೆ ಯೂಸ್ ಆಗುತ್ತೆ. ಅದು ಎಣ್ಣೆ ಯಾವ ಥರ ಇರುತ್ತೆ ಅನ್ನೋದು ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಣ್ಣೆ ಬಾಟ್ಲಿ ಉಚ್ಚಿ ಅಂತಿದ್ದೀವಿ ಈಗ, ನೋಡ್ಬೋದು ನೀವು. ಒಳಗೊಂದು ಈ ಥರ ಮುಚ್ಚಳ ಕೊಟ್ಟಿದ್ದಾರೆ, ಅದನ್ನು ಕಿತ್ಬೇಕು. ಒಂದು ಕೈಲಿ ಕಿತ್ತೋದಾಗ್ತಿಲ್ಲ, ಟ್ರೈ ಮಾಡ್ತಾವ ಅದೊಟ್ಟು ಬಂತು ನೋಡಿ ಸ್ನೇಹಿತರೆ. ಈ ಥರ ಇರ್ತೈತಿ ಇದು ಎಣ್ಣೆ, ಯಾವ ಥರ ಇರ್ತೈತಿ ಅನ್ನೋದು ತೋರಿಸ್ತೀನಿ ಸ್ನೇಹಿತರೆ ನಿಮ್ಗೆ. ಎಣ್ಣೆನೂ ಬೆಳ್ಳಗೈತಿ ನೋಡಿ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಇದ್ರಾಗ ಹಿಡಿದು ತೋರಿಸ್ತೀನಿ ಈಗ. ಎಣ್ಣೆನೂ ಬೆಳ್ಳಗೈತಿ, ಮುಚ್ಚಳನ ಬೆಳ್ಳಗ, ಹಂಗಾಗಿ ಎಣ್ಣೆ ಕಾಣಲ್ಲ ನಿಮ್ಗೆ. ಇಲ್ಲಿ ನೋಡ್ರಿ, ಇಲ್ಲಿ ಬೇಕಾದ್ರೆ ಈ ಕಲ್ಲಿ ಮೇಲೆ ಹಾಕಿ ನೋಡಿ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಈಗ ನೋಡಿರಿ, ಎಣ್ಣೆ ಬೆಳ್ಳಗೈತಿ ಸ್ನೇಹಿತರೆ. ಇದನ್ನು ಮರಿಗಳಿಗೆ 1 ml ಹಾಕ್ಬೇಕು ನೋಡಿ ಸ್ನೇಹಿತರೆ. ದೊಡ್ಡ ಕುರಿಗಳಿಗೆ 5 ml ಹಾಕ್ಬೇಕು. ಸಣ್ಣ ಯೂಸ್ ಮಾಡ್ತೀವಿ ನಾವು ಯಾವಾಗಾರ ಪಿಪಿಆರ್ ಬಂತಪ್ಪ ಅಂತಂದ್ರೆ ಮರಿಗಳಿಗೆ. ಮೇನ್ ಮೆಡಿಕಲ್ಲಾಗಿ ಕೇಳಿದ್ರೆ ಇದನ್ನು ಕೊಡ್ತಾರೆ ಸ್ನೇಹಿತರೆ. ನೋಡಿರಿ, ಬೇಸ್ ನೋಡ್ಕೊಂಡು ನೀವು ಯೂಸ್ ಮಾಡ್ರಿದ್ರೆ ಮೆಡಿಕಲ್ ಕೇಳಿ ಯೂಸ್ ಮಾಡಿರಿ. ನಾವು ಯಾವಾಗಲಿಂದ ಇದು ಯೂಸ್ ಮಾಡ್ತೀವಿ ಸ್ನೇಹಿತರೆ, ನಮ್ಗಂತ್ರ ರಿಸಲ್ಟ್. ಕುರಿ ಮತ್ತು ಟಗರು ಮರಿ, ಮೇಕೆ ಮತ್ತು ಮರಿಗಳಿಗೆ ಯೂಸ್ ಮಾಡಲಾಗುವುದು ಪಿಪಿಆರ್ ಬಂದರೆ ಮೇನು ಮಾಡುವ ಔಷಧಿ. ರೇಟ್ ಇಲ್ಲ ಸ್ನೇಹಿತರೆ, 86 ರೂಪಾಯಿ ಐತೆ ನೋಡಿರಿ ಸ್ನೇಹಿತರೆ. ಅದು ತಗೊಂಬಂದು ಯೂಸ್ ಮಾಡ್ರಿದ್ರೆ ಯೂಸ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.